Prasthutha News, ಇದು ಧ್ವನಿ ಇಲ್ಲದವರ ಧ್ವನಿ, ಇದು ಬಲಹೀನರ ಬಲ, ಇದು ಅಶಕ್ತರ ಶಕ್ತಿ. Prasthutha News ಕೇವಲ ಸುದ್ದಿ ಮಾಧ್ಯಮ ಅಲ್ಲ. Prasthutha News ಈ ಸಮಾಜದ ಪ್ರತಿಬಿಂಬ. ಇದು ಧ್ವನಿ ಇಲ್ಲದವರಿಗೆ ಧ್ವನಿಯಾಗಲು ಇರುವ ಮಾಧ್ಯಮ. ಇದು ಅನ್ಯಾಯ, ಅನೀತಿ, ಅಕ್ರಮಗಳನ್ನ ಪ್ರಶ್ನಿಸಲು ಇರುವ ಮಾಧ್ಯಮ. ನಮ್ಮನ್ನ ಕೇಳುವವರು ಯಾರು ಇಲ್ವಾ ಅಂತ ಈ ಮಣ್ಣಿನ ಬಹುಸಂಖ್ಯಾತರಾದ ದಲಿತ, ದಮನಿತ, ಶೋಷಿತ, ಅಲ್ಪಸಂಖ್ಯಾತ ಮತ್ತು ಮಹಿಳಾ ವರ್ಗದ ಜನರು ಆಕಾಶಕ್ಕೆ ಮುಖ ಮಾಡಿ ಕೇಳುವಾಗ, ಇಲ್ಲ, ನಿಮ್ಮ ಜೊತೆ ನಾವಿದ್ದೇವೆ ಅಂತ ಒಂದು ಭರವಸೆ ತುಂಬುವ ಆಶಾಕಿರಣ ನಿಮ್ಮ Prasthutha News. Prasthutha News ಈಗ 5ನೇ ವರ್ಷಕ್ಕೆ ಕಾಲಿಟ್ಟಿದೆ. ನಮ್ಮ ಈ ಪಯಣದಲ್ಲಿ 4.25 ಲಕ್ಷಕ್ಕೂ ಅಧಿಕ ಚಂದಾದಾರರನ್ನ ಹೊಂದಿ ಕೋಟಿ ಕೋಟಿ ವೀಕ್ಷಕರನ್ನ ತಲುಪುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ನಮ್ಮ ಈ ಹೋರಾಟದ ಹಾದಿಯಲ್ಲಿ ನಮಗೆ ಜನಸಮುದಾಯದಿಂದ ಇನ್ನಷ್ಟು ಸಹಾಯ, ಸಹಕಾರ, ಬೆಂಬಲದ ಅಗತ್ಯ ಇದೆ. ಅದಕ್ಕಾಗಿ ನೀವೆಲ್ಲ Prasthutha News ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ವಿನಯಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕೂಡ ಒತ್ತಿ. ನೀವು ಚಂದಾದಾರರಾಗಿರಿ, ಇನ್ನಷ್ಟು ಜನರನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಹೇಳಿ. ನಮ್ಮ ಸುದ್ದಿಗಳನ್ನ, ನಮ್ಮ ವಸ್ತುನಿಷ್ಠ ವರದಿಗಳನ್ನ ನೀವು ಇನ್ನಷ್ಟು ಜನರ ಜೊತೆ ಹಂಚ್ಕೊಳ್ಳಿ. ಇದು ಯಾವುದೇ ಖರ್ಚು ವೆಚ್ಚ ಮಾಡದೆ ನೀವು ನಮಗೆ ಮಾಡುವ ಸಹಾಯ ಆಗಿರುತ್ತೆ. ಹಾಗೆ Prasthutha News ಜಾಹೀರಾತು ಜಗತ್ತನ್ನ ನೆಚ್ಕೊಂಡಿಲ್ಲ, ನಾವು ಜನರಿಗಾಗಿರುವವರು. ಹಾಗೆ ಜನರೇ ನಮ್ಮ ಕೈ ಹಿಡಿಬೇಕು. ನೀವೇ ನಮಗೆ ಹಣಕಾಸಿನ ಸಹಾಯ ಮಾಡಬೇಕು. ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಆರ್ಥಿಕ ಸಹಾಯವನ್ನ ಮಾಡಬೇಕು. ಅದಕ್ಕಾಗಿ ನೀವು ಪ್ರಸ್ತುತ ನ್ಯೂಸ್ನ ಯೂನಿಯನ್ ಬ್ಯಾಂಕ್ ಖಾತೆ 51010100015091 ಇದಕ್ಕೆ, ಅಥವಾ ಸ್ತುತಿ ಪಬ್ಲಿಕೇಶನ್ಸ್ ಇದರ ಕೆನರಾ ಬ್ಯಾಂಕ್ ಖಾತೆ 0104101002418ಕ್ಕೆ ಹಣ ಪಾವತಿ ಮಾಡಬಹುದು. ಅಥವಾ Prasthutha News ಖಾತೆಯ ಮೊಬೈಲ್ ನಂಬರ್ 8951964933 ಈ ನಂಬರ್ಗೆ ಹಣ ಡಿಜಿಟಲ್ ಪಾವತಿ ಕೂಡ ಮಾಡಬಹುದು. ನಮ್ಮ ಪ್ರತಿನಿಧಿ ನಿಮ್ಮನ್ನ ಸಂಪರ್ಕಿಸಿದರೆ ನೀವು ಅವರ ಜೊತೆ ಸಹಕಾರ ಮಾಡಿ. ಧನ್ಯವಾದಗಳು.